ಇದು ಮತದಾರರಿಗೆ ಯಾವ ರೀತಿ ಸಂದೇಶ ಹೋಗ್ತಿದೆ ಅಂತೇಳಿ
ಅಲ್ಲ, ಅದು ಅದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡಕ್ಕೆ ಹೋಗೋದಿಲ್ಲ. ಸಿ, ಯಾವುದೇ ಒಂದು ಚುನಾವಣೆ ಆರೋಗ್ಯಕರ ಸ್ಪರ್ಧೆಯಾಗಿರಬೇಕು. ಸೊ ಏಕೆಂದರೆ ಮತದಾರರನ್ನ ಯಾವುದೇ ರೀತಿ ಅಡ್ಡದಾರಿಗೆ ಎಳಿಬಾರ್ದು ಅಷ್ಟೇ.
ಸರ್, DK Suresh ಅವರು ಆರೋಪ ಮಾಡಿದ್ದಾರೆ, ಕುಟುಂಬ ರಾಜಕಾರಣ ಆಯ್ತು, ಮಗ ಆಯ್ತು, ಸೊಸೆ ಆಯ್ತು, ಈಗ ಅಳಿಯನನ್ನ ಕರ್ಕೊಂಡು ಬಂದಿದ್ದಾರೆ, ರಾಮನಗರದವ್ರು ಯಾರು ಇಲ್ವಾ ಅನ್ನೋದು ಆರೋಪ ಮಾಡಿರುವಂತ.
ಇವತ್ತು ಕುಟುಂಬ ರಾಜಕಾರಣ ಅನ್ನೋದು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಪ್ರಸ್ತುತ. ಇವೆಲ್ಲ ಲಿಸ್ಟ್ ನೋಡ್ತಾ ಇದ್ದೀರಲ್ಲ, ಎಲ್ಲ ಎಲ್ಲ ಇದ್ದಾರೆ. ಮಗ ಇದ್ದಾರೆ, ಮಗಳಿದ್ದಾರೆ, ಸೊಸೆ ಇದ್ದಾರೆ, ಅಣ್ಣ ಇದ್ದಾರೆ. ಇದು ಅದು ಅಪ್ರಸ್ತುತ. ಇವತ್ತು ಅದು ರಿಲೆವೆಂಟೇ ಅಲ್ಲ ಇವತ್ತು.
ಸರ್, ಚುನಾವಣೆ ಪಾರ ಪಾರದರ್ಶಕವಾಗಿ ನಡೀತಾ ಇಲ್ಲ, ಪ್ಯಾರಾಮಿಲಿಟರಿಗಳು ಬೇಕು ಈ ಕಾನ್ಸ್ಟಿಟ್ಯೂನ್ಸಿಗೆ ಅಂತ ಹೇಳಿ ಹೇಳುವಂಥದ್ದು
ಆಮೇಲೆ ಅಲ್ಲ, ಎನಿವೇ ಅದ್ರ ಬಗ್ಗೆ ನಮ್ಮ ವರಿಷ್ಠರು ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಿದ್ದಾರೆ. ನೋಡೋಣ ಮುಂದೇನಾಗುತ್ತೆ.
ಸರ್, ಈಗ ನೀವು ಸ್ಪರ್ಧೆ ಮಾಡಿರೋದ್ರಿಂದ ಡಿ ಕೆ ಶಿವಕುಮಾರ್ ಅವರು ಖುದ್ದು ಪ್ರಚಾರ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಮಾಡಿದ್ದಾರೆ.
ಯಾವುದೇ ಆಗಲಿ, ಯಾವುದೇ ಚುನಾವಣೆ ಆಗಲಿ, ಸೊ ಅವ್ರವ್ರಿಗೆ ಅವ್ರದ್ದೇ ಆದ ಒಂದು ಇದಿರುತ್ತಲ್ಲ. ಸೊ ಯಾವುದೇ ಅಭ್ಯರ್ಥಿ ಯಾವುದೇ ಪಕ್ಷದಿಂದ ಸ್ಪರ್ಧೆ ಮಾಡಿದರೂ ಕೂಡ ಸೊ ನಾವು ಗೆಲ್ಲಬೇಕು ಅನ್ನೋ ದೃಷ್ಟಿನಲ್ಲೇ ಮಾಡ್ತಾರೆ. ಸೊ ಅದು ಅವ್ರಿಗೆ ಬಿಟ್ಟಿದ್ದು. ಓಕೆ,
ಸರ್, ನಿಮ್ಮ ಪರವಾಗಿ ಮೋದಿಯವರು ಮತ್ತೆ ಅಮಿತ್ ಶಾ ಅವರು ಪ್ರಚಾರಕ್ಕೆ ಬರ್ತಾರೆ ಅನ್ನೋದು ಕೇಳಿ ಬರ್ತಾ ಇದೆ.
ಸರ್, ನಾಮಪತ್ರ ಯಾವತ್ತು ಸಲ್ಲಿಸೋಕೆ ದಿನ ದಿನಾಂಕ ನಿಗದಿ ಮಾಡಿದ್ರೆ ಹೇಗೆ?
ತೀರ್ಮಾನ ಮಾಡಿದ್ರ ಸರ್?
ತೀರ್ಮಾನ ಮಾಡಿ ಎರಡು ಡೇಟು ಇನ್ನೂ ಡಿಸೈಡ್ ಆಗಿಲ್ಲ, ಅದು ಹೇಳ್ತೇನೆ. ಹಾಂ,
ಯಾರಾದರೂ ದೊಡ್ಡ ಪ್ರಚಾರಕ್ಕೆ ಯಾರು
ಪ್ರಚಾರಕ್ಕೆ ಸರ್ ಅಮಿತ್ ಶಾ ಅವರು
ಪ್ರಚಾರಕ್ಕೆ ಮೋದಿ ಅವರು
ಬರ್ತಾರಾ?
ಮತ್ತೆ ಮೋದಿ ಅವರು.
ಸ್ವತಃ ಬರ್ತಾರೆ ಅಂತ ಹೇಳಿ.
ಬರ್ಬೋದು, ಬರೋ ಸಾಧ್ಯತೆ ಇದೆ. ಮೋದಿ ಅವರು ಅಥವಾ ಅಮಿತ್ ಶಾ ಅವರು ಪ್ರಚಾರಕ್ಕೆ ಬರುವ ಸಾಧ್ಯತೆ ಇದೆ. ಒಂದು ಮೀಟಿಂಗ್ ಆಗೋ ಸಾಧ್ಯತೆ ಇದೆ. ಆಮೇಲೆ ಪ್ರಚಾರಕ್ಕೆ ಈಗ ಆಯಿತು, ಅವರೆಲ್ಲ ಬರ್ತಾರೆ. ನಿಜವಾದ ಪ್ರಚಾರದ ಗಣ್ಯ ಅತಿಥಿಗಳು ಅಂದರೆ ಕಾರ್ಯಕರ್ತರೆ. ಓಕೆ.